ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to the class. So ಹಿಂದಿನ ವಿಡಿಯೋದಲ್ಲಿ ನಾವು morarji ವಿಷಯಕ್ಕೆ ಸಂಬಂಧಿಸಿದಂತೆ ಹದಿನೈದು ಎರಡು ಎರಡು ಸಾವಿರದ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ morarji ಆರನೇ ತರಗತಿ ಪ್ರವೇಶ ಪರೀಕ್ಷೆಗೆ ಸಂಬಂಧಿಸಿದಂತೆ ಒಂದರಿಂದ ಇಪ್ಪತ್ತು ಪ್ರಶ್ನೆಗಳನ್ನು ಕನ್ನಡ ವಿಷಯಕ್ಕೆ ಸಂಬಂಧಿಸಿದ ಸರಿಯಾದ ಉತ್ತರಗಳನ್ನು ನೋಡ್ತಾ ಬಂದೆವು. ಅದರ ಮುಂದುವರೆದ ಭಾಗವನ್ನು ಸೋಷಿಯಲ್ ಸೈನ್ಸ್ಗೆ ಸಂಬಂಧಿಸಿದಂತೆ ಎಂಬತ್ತೊಂದರಿಂದ ನೂರು ಪ್ರಶ್ನೆವರೆಗೆ ಇವತ್ತಿನ ದಿನ ಸೊ ಈ ತರಗತಿಯಲ್ಲಿ ನೋಡ್ತಾ ಹೋಗೋಣ. ಸೊ ಬನ್ನಿ ಹಾಗಾದರೆ. ಸೊ ಎಂಬತ್ತೊಂದನೇ ಪ್ರಶ್ನೆ ಏನು ಕೊಟ್ಟಿದ್ದಾರೆ? ನೃತ್ಯದ ಪ್ರಕಾರವಾದ ಭರತನಾಟ್ಯವು ಯಾವ ರಾಜ್ಯದ ಪ್ರಮುಖ ನೃತ್ಯ ಕಲೆಯಾಗಿದೆ ಅಂತ ಕೇಳಿದ್ದಾರೆ. ಸೊ ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ ಭರತನಾಟ್ಯ ಅಂತಕ್ಕಂಥದ್ದು ತಮಿಳುನಾಡಿನ ನೃತ್ಯ ಆಗಿರ್ತದೆ. ಸೊ ಅದೇ ರೀತಿ ಕೇರಳದ ಕೇಳಿದರೆ ಮೋಹಿನಿಯಾಟ್ಟಂ ಮತ್ತು ಕಥಕ್ಕಳಿ ಅಂತಕ್ಕಂಥದ್ದು ಕೇರಳ. ಸೊ ಆಂಧ್ರದ್ದು ಕೂಚಿಪುಡಿ ಅಂತಕ್ಕಂಥದ್ದು ಆಂಧ್ರ, ಕರ್ನಾಟಕದ ಯಕ್ಷಗಾನ ಆಗಿರ್ತದೆ. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಭರತನಾಟ್ಯ ಅಂದರೆ ಸೊ ತಮಿಳುನಾಡಿನ ನೃತ್ಯಕಲೆ ಆಗಿರ್ತದೆ. ಸೊ ಅದೇ ರೀತಿ ಎಂಬತ್ತೆರಡನೇ ಪ್ರಶ್ನೆ, ವಂಶವೃಕ್ಷ ರಚನೆಯಲ್ಲಿ ಈ ಚಿಹ್ನೆಯು ಯಾವ ಸಂಬಂಧವನ್ನು ಅಂದರೆ ಈ ಸಂಬಂಧವನ್ನು ಸೂಚಿಸುತ್ತದೆ ಅಂತ ಕೇಳಿದ್ದಾರೆ. ಸೊ ಈ ವೃತ್ತ ಈ ವೃತ್ತ ಕೊಟ್ಟರೆ ಯಾವಾಗಲೂ ಹೆಣ್ಮಕ್ಳದ ವೃತ್ತ ಆಗಿರ್ತ ವೃತ್ತ ಆಗಿರ್ತದೆ. ಸೊ ಚೌಕ ಅಂತಕ್ಕಂಥದ್ದು ಗಂಡಿಗೆ ಸಂಬಂಧಿಸಿದ ವೃತ್ತ ಆಗಿರ್ತದೆ. ಅದು ಕೂಡ ನಿಮ್ಗೆ ಬೇಸಿಕ್ಕಾಗಿ ಗೊತ್ತಿರಬೇಕು. ಸುರ್ ಸೊ ಇಲ್ಲಿ ವೃತ್ತ ಅಂತಕ್ಕಂಥದ್ದು ಹೆಣ್ಣುಮಕ್ಕಳ ಸಂಕೇತವನ್ನು ಗುರುತಿಸಿದರೆ, ಸೊ ಬಾಕ್ಸ್ ಇದು ಯಾವ ಯಾರಿಗೆ ಅಂದರೆ ಗಂಡು ಮಕ್ಕಳನ್ನು ಸೂಚಿಸುವಂಥ ವೃತ್ತ ಆಗಿರ್ತದೆ. ಸೊ ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ. ಸೊ ತಾಯಿ ಮತ್ತು ಮಗ ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಸೊ ತಾಯಿ ಮತ್ತು ಮಗ ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಅದೇ ರೀತಿ ಎಂಬತ್ತ್ಮೂರನೇ ಪ್ರಶ್ನೆ, ಸೊ ಈ ಕೆಳಗಿನ ಚಿತ್ರದಲ್ಲಿ ಕೊಟ್ಟಿರುವ ನೃತ್ಯ ಪ್ರಕಾರವನ್ನು ಗುರುತಿಸಿ ಅಂತ ಕೇಳಿದರೆ, ಸೊ ಇದಕ್ಕೆ ಸರಿಯಾದ ಉತ್ತರ ಯಕ್ಷಗಾನ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಸೊ ಭರತನಾಟ್ಯ ನಿಮ್ಮ ಮೇಲೆ ನೋಡಿದ ಹಾಗೆ ತಮಿಳುನಾಡು, ಕಥಕ್ಕಳಿ ಕೇರಳ, ಕೂಚಿಪುಡಿ ಅಂತಕ್ಕಂಥದ್ದು ಆಂಧ್ರಕ್ಕೆ ಸಂಬಂಧಿಸಿದೆ. ಇದಕ್ಕೆ ಸರಿಯಾದ ಉತ್ತರ ಯಕ್ಷಗಾನ ಸರಿಯಾದ ಉತ್ತರ. ಎಂಬತ್ನಾಲ್ಕನೇ ಪ್ರಶ್ನೆ, ಕರ್ನಾಟಕದಲ್ಲಿ ಜೀವ ವೈವಿಧ್ಯ ಜೀವ ವೈವಿಧ್ಯತೆಯಿಂದ ಕೂಡಿದ ಪಶ್ಚಿಮ ಘಟ್ಟದ ಅರಣ್ಯಗಳ ನಾಶವನ್ನು ತಡೆಗಟ್ಟಲು ಪಾಂಡುರಂಗ ಹೆಗಡೆಯವರು ಪ್ರಾರಂಭಿಸಿದ ಚಳವಳಿ ಯಾವುದು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಸೊ ಅಪ್ಪಿಕೋ ಚಳವಳಿ ಸರಿಯಾದ ಉತ್ತರ ಆಗಿರ್ತದೆ. ಇದು ಎಲ್ಲಿ ನಡೆದಿದೆ ಅಂದರೆ ಕರ್ನಾಟಕದಲ್ಲಿ ನಡ್ ನಡೆದಿರ್ತಕ್ಕಂಥ ಚಳವಳಿ ಇದಾಗಿರ್ತದೆ. ಸೊ ಚಿಪ್ಕೋ ಚಳವಳಿ ಸಂಬಂಧಿಸಿದ್ದು ಸೊ ಹಿಮಾಲಯ ಪರ್ವತಕ್ಕೆ ಸಂಬಂಧಿಸಿದಂಥ ಆಗಿರ್ತದೆ. ಸೊ ಅದೇ ರೀತಿ ಜಂಗಲ್ ಬಚಾವೋ ನಿಮ್ಗೆ ಗೊತ್ತಿರೋ ಹಾಗೆ ಬಿಹಾರ ಆಗಿರ್ತದೆ. ಸೊ ಇದನ್ನು ಜಾಸ್ತಿ ಡೀಟೇಲಾಗಿ ನೋಡ್ತಾ ಹೋದರೆ ಏನಾಗುತ್ತೆ, ಸಮಯ ಭಾಳ ಆಗ್ತದೆ. ಹಾಗಾಗಿ ಮುಂದಿನ ತರಗತಿಯಲ್ಲಿ ಏನು ಮಾಡೋಣ, ಇದ್ರ ಬಗ್ಗೆ ಡೀಟೇಲಾಗಿ ನೋಡ್ತಾ ಹೋಗೋಣ. ಸೊ ಈ ಸದ್ಯ ಸರಿಯಾದ ಉತ್ತರಗಳನ್ನು ಮಾತ್ರ ಇಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಸೊ ಮತ್ತೆ ಮುಂದುವರೆದು ನೋಡ್ರಿ, ಎಂಬತ್ತೈದನೇ ಪ್ರಶ್ನೆ, ಈ ಕೆಳಗಿನ ಚಿತ್ರದಲ್ಲಿರುವ ಗ್ರಾಮೀಣ ಸಾಹಸ ಕ್ರೀಡೆಯನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಸೊ ಇದನ್ನು ನೋಡಿದರೆ ಗೊತ್ತಾಗಿರುತ್ತೆ. ಇದಕ್ಕೆ ಸರಿಯಾದ ಉತ್ತರ ಏನು? ಮಲ್ಲಗಂಬ ಅಂತ ಅಂತಕ್ಕಂಥದ್ದು ಇದಕ್ಕೆ ಸಾಹಸ ಕ್ರೀಡೆ ಆಗಿರ್ತದೆ. ಮಲ್ಲಗಂಬ ಇದಕ್ಕೆ ಸರಿಯಾದ ಉತ್ತರ. ಅದೇ ರೀತಿ ಎಂಬತ್ತಾರನೇ ಪ್ರಶ್ನೆ, ಭೂಮಿಯನ್ನು ಎರಡು ಸಮಭಾಜಕ ವೃತ್ತಗಳಾಗಿ ವಿಂಗಡಿಸುವ ಕಾಲ್ಪನಿಕ ರೇಖೆಯನ್ನು ಏನೆಂದು ಕರೆಯುತ್ತಾರೆ? ಸೊ ಭೂಮಿಯನ್ನು ಕೇಳಿದ್ದಾರೆ ಇಲ್ಲಿ. ಸೊ ಭಾಳ ಜನ ಕನ್ಫ್ಯೂಸ್ ಮಾಡ್ಕೊಂಡು ಏನು ಹಾಕಿದ್ದಾರೆ, ಕರ್ಕಾಟಕ ಸಂಕ್ರಾಂತಿ ವೃತ್ತ ಅಂತ ಕೇಳಿದ್ದಾರೆ. ಸೊ ಇದು ಕರ್ಕಾಟಕ ಸಂಕ್ರಾಂತಿ ವೃತ್ತ ನಮ್ಮ ಭಾರತವನ್ನು ಎರಡು ಭಾಗ ಡಿವೈಡ್ ಮಾಡ್ತಾ ಇದೆ. ಸೊ ಒಟ್ಟು ಎಷ್ಟು ರಾಜ್ಯಗಳ ಮೇಲೆ? ಎಂಟು ರಾಜ್ಯಗಳ ಮೇಲೆ ಹಾದು ಹೋಗ್ತಾ ಇದೆ. ಇದು ಕರ್ಕಾಟಕ ಸಂಕ್ರಾಂತಿ ವೃತ್ತ ಇಪ್ಪತ್ತ್ಮೂರುವರೆ ಡಿಗ್ರಿ ಆಗಿರ್ತದೆ. ಇದಕ್ಕೆ ಇಲ್ಲಿ ಏನು ಕೇಳಿದರೆ, ಭೂಮಿಯನ್ನು ಎರಡು ಭಾಗವಾಗಿ ಎರಡು ಸಮಭಾಗವಾಗಿ ಏನು ಮಾಡುತ್ತೆ ವಿಂಗಡಣೆ ಮಾಡುವುದು ಯಾವುದಪ್ಪ ಅಂದರೆ ಜೀರೋ ಡಿಗ್ರಿ ಅಂತ ಕರೀತಾರೆ. ಸೊ ಈ ಕಡೆ ಜೀರೋ ಡಿಗ್ರಿ, ಇದಕ್ಕೆ ಸಮಭಾಜಕ ವೃತ್ತ ಅಂತ ಕರೀತಾರೆ. ಅದೇ ರೀತಿ ಭೂಮಧ್ಯ ರೇಖೆ ಅಂತಲೂ ಕೂಡ ಕರೀತಾರೆ. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದರೆ ಸಿ ಆಪ್ಷನ್ ಮೂರು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ನೆಕ್ಸ್ಟ್ ಅದೇ ರೀತಿ ಭಾರತದ ದೇಶದಲ್ಲಿರುವ ಒಟ್ಟು ಕೇಂದ್ರಾಡಳಿತ ಪ್ರದೇಶಗಳ ಸಂಖ್ಯೆ ಕೇಳಿದರೆ, ಸೊ ಒಟ್ಟು ರಾಜ್ಯಗಳಿಗೆ ಕೇಳಿದರೆ ಇಪ್ಪತ್ತೆಂಟು, ಸೊ ಕೇಂದ್ರಾಡಳಿತ ಪ್ರದೇಶಗಳು ಎಂಟು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಮೂರು ಆಗಿರ್ತದೆ. ಸೊ ಅದೇ ರೀತಿ ಎಂಬತ್ತೆಂಟನೇ ಪ್ರಶ್ನೆ, ಅರಾವಳಿ ಸರಣಿಯ ಅತಿ ಎತ್ತರದ ಶಿಖರ ಅಂತ ಕೇಳಿದರೆ, ಸೊ ಅರಾವಳಿಯ ಅತಿ ಎತ್ತರ ಶಿಖರ ಅಂದರೆ ಗುರು ಶಿಖರ ಆಗಿರ್ತದೆ. ಸೊ ಪ್ರಪಂಚದಲ್ಲಿ ಅತಿ ಎತ್ತರವಾದ ಶಿಖರ ಕೇಳಿದರೆ ಮೌಂಟ್ ಎವರೆಸ್ಟ್ ಆಗಿರ್ತದೆ. ಸೊ ಇದು ಕೂಡ ನಿಮಗೆ ಸೊ ಗೊತ್ತಿರುವಂಥ ವಿಷಯ. ಸೊ ಇದಕ್ಕೆ ಸರಿಯಾದ ಉತ್ತರ ಗುರು ಶಿಖರ. ಸೊ ಅದೇ ರೀತಿ ಭಾರತದ ಉತ್ತರ ತುತ್ತ ತುದಿಯನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಇಂದಿರಾ ಕೋಲ್ ಅಂತಕ್ಕಂಥದ್ದು ಭಾರತದ ಉತ್ತರ ತುತ್ತ ತುದಿ ಆಗಿರ್ತದೆ. ಸೊ ಉತ್ತರ ತುತ್ತ ತುದಿ ಇಂದಿರಾ ಕೋಲ್ ಆಗಿರ್ತದೆ. ಸೊ ದಕ್ಷಿಣ ತುತ್ತ ತುದಿ ಯಾವುದಪ್ಪ ಅಂದರೆ ಇಂದಿರಾ ಪಾಯಿಂಟ್ ಆಗಿರ್ತದೆ. ಸೊ ಇದು ಇಂದಿರಾ ಪಾಯಿಂಟ್ ದಕ್ಷಿಣ ತುದಿ. ಸೊ ಅದೇ ರೀತಿ ನಿಮಗೆ ಗೊತ್ತಿರೋ ಹಾಗೆ ಕಿಬಿತು ಅಂತಕ್ಕಂಥದ್ದು ಪೂರ್ವದ ತುದಿ ಆಗಿರ್ತದೆ. ಗುಹಾರ್ಮೋಟೆ ಅಂತಕ್ಕಂಥದ್ದು ಪಶ್ಚಿಮದ ತುತ್ತ ತುದಿ ಆಗಿರ್ತದೆ. ಇದಿಷ್ಟು ನಿಮಗೆ ಬೇಸಿಕ್ಕಾಗಿ ಗೊತ್ತಿರಬೇಕು, ಭಾಳ ಸಲ ರಿಪೀಟ್ ಆಗಿರ್ತಕ್ಕಂಥ ಪ್ರಶ್ನೆ. ಸೊ ಹೀಗಾಗಿ ಭಾರತದ ಉತ್ತರ ತುದಿ ಕೇಳಿದರೆ ಇಂದಿರಾ ಕೋಲ್ ಆಗಿರ್ತದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎರಡು. ಸೊ ನೆಕ್ಸ್ಟ್ ಅದೇ ರೀತಿ ಮುಂದಿನ ಪ್ರಶ್ನೆ, ಭಾರತ ಭಾರತವು ಏಷ್ಯಾ ಖಂಡದ ಯಾವ ಭಾಗದಲ್ಲಿದೆ ಅಂತ ಕೇಳಿದ್ದಾರೆ. ಸೊ ಭಾಳ ಜನ ಕನ್ಫ್ಯೂಸ್ ಮಾಡ್ಕೊಂಡಿರ್ತಾರೆ ಸ್ಟೂಡೆಂಟ್ಗಳಲ್ಲಿ, ಭಾರತದ ಏಷ್ಯಾ ಖಂಡದ ಯಾವ ಭಾಗದಲ್ಲಿದೆ ಅಂತ ಕೇಳಿದ್ರೆ ಸೊ ದಕ್ಷಿಣ ಭಾಗದಲ್ಲಿದೆ. ಸೊ ಒಟ್ಟಾರೆ ಪ್ರಪಂಚದಲ್ಲಿ ನಮ್ಮದು ಯಾವ ಭಾಗಕ್ಕಿದೆ ಅಂದರೆ ಗೋಳದಲ್ಲಿ ಯಾವ ಭಾಗಕ್ಕಿದೆ ಅಂತ ಕೇಳಿದರೆ ಈ ಭಾಗದಲ್ಲಿ ಕಂಡು ಬರ್ತದೆ. ಇದಕ್ಕೆ ಸರಿಯಾದ ಉತ್ತರ ನೋಡಿ, ಏಷ್ಯಾ ಖಂಡ ಖಂಡದಲ್ಲಿ ಕೇಳಿ ಕೇಳಿರೋದ್ರಿಂದ ಸೊ ಆಪ್ಷನ್ ನಾಲ್ಕು ದಕ್ಷಿಣಕ್ಕೆ ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಅದೇ ರೀತಿ ತೊಂಬತ್ತೊಂದನೇ ಪ್ರಶ್ನೆ, ಕರ್ನಾಟಕ ರಾಜ್ಯದ ಈಗಿನ ಮುಖ್ಯಮಂತ್ರಿಗಳು ಯಾರು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಶ್ರೀ ಸಿದ್ದರಾಮಯ್ಯನವರು ಪ್ರಸ್ತುತ ಕರ್ನಾಟಕದ ಮುಖ್ಯಮಂತ್ರಿ ಆಗಿರ್ತಾರೆ. ಸೊ ಅದೇ ರೀತಿ ತೊಂಬತ್ತೆರಡನೇ ಪ್ರಶ್ನೆ, ಬ್ಯಾಂಕುಗಳಿಂದ ಹಣಕಾಸು ಸೌಲಭ್ಯವನ್ನು ಪಡೆದು ಆಧುನಿಕ ಕೃಷಿ ಯಂತ್ರಗಳನ್ನು ಖರೀದಿಸಿ ಬೆಳೆದ ಬೆಳೆಗಳನ್ನು ಉಗ್ರಾಣದಲ್ಲಿ ಸಂಗ್ರಹಿಸಿ ಉತ್ತಮ ಬೆಲೆ ಇದ್ದಾಗ ಮಾರಾಟ ಮಾಡುವವರು ಯಾರಂತ ಕರಿ ಕೇಳಿದ್ದಾರೆ ಇಲ್ಲೇ ನೋಡ್ರಿ. ಸೊ ಇದಕ್ಕೆ ಸರಿಯಾದ ಉತ್ತರ ದೊಡ್ಡ ಕೃಷಿಕರು ಇಲ್ಲಿ ಏನು ಮಾಡ್ತಾರೆ, ಸೊ ಬೆಲೆ ಕಡಿಮೆ ಇದ್ದಾಗ ಅದನ್ನ ಏನು ಮಾಡ್ತಾರೆ, ಉಗ್ರಾಣದಲ್ಲಿ ಸಂಗ್ರಹ ಮಾಡಿಬಿಟ್ಟು ಸೊ ಬೆಲೆ ಯಾವಾಗ ಜಾಸ್ತಿ ಆಗುತ್ತೆ ಆವಾಗ ಮಾತ್ರ ಇದನ್ನು ಏನು ಮಾಡ್ತಾರೆ, ದೊಡ್ಡ ಕೃಷಿಕರು ಮಾರಾಟ ಮಾಡ್ತಾರೆ. ಸೊ ಅಂದ್ರೆ ಲಾಭ ಪಡಿತಾರೆ. ಸೊ ಸಣ್ಣ ಕೃಷಿಕರು ಏನು ಮಾಡ್ತಾರೆ, ಸೊ ಅದು ಬೆಳೆ ಬಂದ ತಕ್ಷಣ ಏನು ಮಾಡ್ತಾರೆ, ಅವರಿಗೆ ಹಣಕಾಸಿನ ತೊಂದರೆ ಇರೋದ್ರಿಂದ ಬೇಗ ಮಾರಿಬಿಡ್ತಾರೆ. ಇವರು ಏನು ಮಾಡೋದಿಲ್ಲ, ಸರಿಯಾದ ರೀತಿಯಿಂದ ಏನು ಮಾಡಲ್ಲ, ಲಾಭವನ್ನು ಪಡೆಯಂಗಿಲ್ಲ. ಸೊ ಇದ್ರ ಕೂಡ ಇದು ಕೂಡ ನಿಮಗೆ ಗೊತ್ತಿರುವಂಥ ವಿಷಯ. ಸೊ ಅದೇ ರೀತಿ ತೊಂಬತ್ತ್ಮೂರನೇ ಪ್ರಶ್ನೆ, ಜೋಳ, ಕಡಲೆ, ದ್ರಾಕ್ಷಿ, ಕಬ್ಬು, ಸಜ್ಜೆ ಮತ್ತು ಗೋಧಿ ಈ ಬೆಳೆಗಳು ಈ ಕೆಳಗಿನ ಯಾವ ಜಿಲ್ಲೆಯಲ್ಲಿ ಪ್ರಮುಖವಾಗಿ ಬೆಳೆಗಳಾಗಿ ಯಾವ ಜಿಲ್ಲೆಯ ಪ್ರಮುಖ ಬೆಳೆಗಳಾಗಿವೆ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ವಿಜಯಪುರ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗಿರ್ತದೆ. ಸೊ ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ಜೋಳ ಬೆಳೆಯೋದು ಯಾವುದಂದರೆ ವಿಜಯಪುರ ಆಗಿರ್ತದೆ. ಇದನ್ನು ನೋಡಿದರೂ ಕೂಡ ನಿಮಗೆ ಆರಾಮಾಗಿ ಉತ್ತರವನ್ನು ಗುರುತಿಸ್ಬೋದು. ಸೊ ಚಿಕ್ಕಮಗಳೂರು ಕೇಳಿದ್ರೆ ಅತಿ ಹೆಚ್ಚಾಗಿರೋದು ಏನು, ಕಾಫಿ ಬೆಳೆಯನ್ನು ಬೆಳೀತಾರೆ. ಸೊ ಚಿತ್ರದುರ್ಗ ಕೋಟೆಗಳ ನಗರ ಅಂತಲೂ ಕೂಡ ಕರೀತಾರೆ. ಸೊ ಇಲ್ಲಿ ಇದೇ ಜಿಲ್ಲೆಗೆ ಸಂಬಂಧಿಸಿದಂತೆ ಏನು ಮಾಡ್ತಾರೆ, ಕಡಿಮೆ ಮಳೆಯ ಪ್ರಮಾಣ ಬೀಳುವಂಥದ್ದು. ಅದೇ ರೀತಿ ಉತ್ತರ ಕನ್ನಡ ಅತಿ ಹೆಚ್ಚು ಅರಣ್ಯ ಹೊಂದಿರುವಂಥ ಜಿಲ್ಲೆ ಆಗಿರ್ತದೆ. ಇದರ ವಿಷಯವನ್ನು ಮತ್ತೊಂದು ಸಲ ಏನು ಮಾಡೋಣ, ಸಾಕಷ್ಟು ದೀರ್ಘವಾಗಿ ಏನು ಮಾಡೋಣ, ವಿಸ್ತೃತವಾಗಿ ಚರ್ಚೆ ಮಾಡ್ತಾ ಹೋಗೋಣ. ಸೊ ತೊಂಬತ್ತ್ಮೂರಕ್ಕೆ ಸರಿಯಾದ ಉತ್ತರ ವಿಜಯಪುರ ಅಂತಕ್ಕಂಥದ್ದು ಸರಿಯಾದ ಉತ್ತರ. ತೊಂಬತ್ನಾಲ್ಕನೇ ಪ್ರಶ್ನೆ, ರಹೀಮನು ಒಂದೇ ಕೃಷಿ ಜಮೀನಿನಲ್ಲಿ ವರ್ಷವೊಂದಕ್ಕೆ ಎರಡರಿಂದ ಮೂರು ಬೆಳೆಯನ್ನು ಬೆಳೆಯುತ್ತಾನೆ, ಇದು ಕೃಷಿಯ ಯಾವ ವಿಧಾನ ಅಂತ ಕೇಳಿದ್ದಾರೆ. ಸೊ ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ ಸಾಂದ್ರ ಬೇಸಾಯ ಅಂತ ಕರೀತಾರೆ. ಸೊ ಇದು ಒಂದರಿಂದ ಎರಡು ಬೆಳೆಯನ್ನು ಒಂದು ವರ್ಷದಲ್ಲಿ ಪಡೆದರೆ ಸಾಂದ್ರ ಬೇಸಾಯ ಆಗುತ್ತದೆ. ಸೊ ನಿಮಗೆ ಗೊತ್ತಿರುವ ಹಾಗೆ ಮಿಶ್ರ ಬೇಸಾಯ ಅಂದರೆ ಏನು ಮಾಡ್ತಾರೆ, ಸೊ ಇಲ್ಲಿ ಕೃಷಿ ಬೆಳೆಗಳ ಜೊತೆಗೆ ಏನು ಮಾಡೋದು, ಹೈನುಗಾರಿಕೆ, ಜೇನು ಸಾಕಾಣಿಕೆ, ಸೊ ಮುಂತಾದವನ್ನು ಕೋಳಿ ಸಾಕಾಣಿಕೆ ಇವೆಲ್ಲ ಮಾಡೋದನ್ನು ಮಿಶ್ರ ಬೇಸಾಯ ಅಂತ ಕರಿತಾ ಬರ್ತಾರೆ. ಸೊ ತೊಂಬತ್ನಾಲ್ಕಕ್ಕೆ ಸರಿಯಾದ ಉತ್ತರ ಆಪ್ಷನ್ ಟೂ ಆಗಿರ್ತದೆ. ಸೊ ನೆಕ್ಸ್ಟ್ ಅದೇ ರೀತಿ ತೊಂಬತ್ತೈದನೇ ಪ್ರಶ್ನೆ, ಈ ಕೆಳಗಿನ ಚಿತ್ರದಲ್ಲಿರುವ ಪ್ರಸಿದ್ಧ ಸಂಗೀತಗಾರರನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಭೀಮ್ಸೇನ್ ಜೋಶಿ ಆಗಿರ್ತಾರೆ. ನೆಕ್ಸ್ಟ್ ಅದೇ ರೀತಿ ತೊಂಬತ್ತಾರನೇ ಪ್ರಶ್ನೆ, ಆಟ, ಯೋಗ, ದೈಹಿಕ ವ್ಯಾಯಾಮಗಳಿಗೆ ಸಂಬಂಧಿಸಿದಂತೆ ಕೆಳಗಿನ ಕೆಳಕಂಡ ಯಾವ ಹೇಳಿಕೆ ಸರಿಯಾಗಿರುವುದಿಲ್ಲ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಯಾವುದು ಸರಿಯಾಗಿದೆ ಅಂತಲ್ಲ, ಯಾವುದು ಸರಿಯಾಗಿಲ್ಲ ಅಂತ ಕೇಳಿದ್ದಾರೆ. ಸೊ ಹಾಗಾದರೆ ಸರಿಯಾಗಿದೆ ಸರಿಯಾಗಿಲ್ಲ ಅಂತ ಕೇಳಿದರೆ ಮೂರು ಆಪ್ಷನ್ ಯಾವಾಗಲೂ ಈ ಥರ ಕೊಟ್ಟಾಗ ಸರಿಯಾಗಿರ್ತವೆ, ಒಂದು ಆಪ್ಷನ್ ಸರಿ ಅದಕ್ಕೆ ಸರಿ ಹೊಂದುವುದಿಲ್ಲ. ಸೊ ಅದನ್ನು ನೀವು ಆಯ್ಕೆ ಮಾಡಬೇಕಿಲ್ಲೇ. ನೋಡಿ, ಮೊದಲ ಆಪ್ಷನ್ ಏನು ಕೊಟ್ಟಿದ್ದಾರೆ, ದೈಹಿಕ ಮತ್ತು ಮಾನಸಿಕ ಆರೋಗ್ಯ ವೃದ್ಧಿಸುವುದು ಅಂತ ಕೇಳಿದರೆ ಇದು ಕೂಡ ಸರಿ ಇದೆ. ಆತ್ಮವಿಶ್ವಾಸ ಹೆಚ್ಚಿಸುತ್ತದೆ, ಸೊ ಇದು ಕೂಡ ಸರಿ ಇದೆ. ಸೊ ಅದೇ ರೀತಿ ಮೂರನೇ ಆಪ್ಷನ್ ದೇಹದಲ್ಲಿ ದೇಹ ಬಲಗೊಳ್ಳುವುದಿಲ್ಲ ಅಂತ ಹೇಳಿದ್ದಾರೆ, ಸೊ ಇದು ತಪ್ಪು ಅಂತ ಹೇಳ್ಬೋದು. ನೆಕ್ಸ್ಟ್, ದೇಹದ ತೂಕವನ್ನು ಸಮತೋಲನದ ಸಮತೋಲನದಲ್ಲಿ ಇಡಬಹುದು ಅಂತ ಹೇಳಿದ್ದಾರೆ. ಸೊ ಇವು ಮೂರು ಕೂಡ ಸರಿ ಇರ್ತವೆ. ಅದಕ್ಕೆ ಸರಿಯಾದ ಇದಕ್ಕೆ ತೊಂಬತ್ತಾರಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತೆ ನಿಮ್ಗೆ ಗೊತ್ತಿರೋ ಹಾಗೆ ದೇಹ ಬಲಗೊಳ್ಳುವುದಿಲ್ಲ ಅಂತ ಹೇಳಿದ್ದಾರೆ. ಸೊ ಇದು ತಪ್ಪಾಗಿರ್ತದೆ. ದೇಹ ವ್ಯಾಯಾಮ ಮಾಡೋದ್ರಿಂದ, ಯೋಗ ಮಾಡೋದ್ರಿಂದ ಏನಾಗ್ತದೆ, ಸೊ ಉತ್ತಮವಾಗಿ ಆಗ್ತದೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ ಆಪ್ಷನ್ ಮೂರು. ತೊಂಬತ್ತೇಳನೇ ಪ್ರಶ್ನೆ, ಭಾರತದ ಪೂರ್ವ ಕರಾವಳಿಯಲ್ಲಿರದ ಒಂದು ಬಂದರನ್ನು ಗುರುತಿಸಿ. ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಪೂರ್ವ ಕರಾವಳಿಯಲ್ಲಿರದ ಒಂದು ಬಂದರು ಅಂದರೆ ಇವೆಲ್ಲ ಮೂರು ಆಪ್ಷನ್ ಏನಿರ್ತವೆ, ಸೊ ಮೂರು ಪೂರ್ವ ಕರಾವಳಿಯ ಬಂದರಾಗಿರ್ತವೆ. ಸೊ ಅದರಲ್ಲಿ ಒಂದು ಮಾತ್ರ ಸೊ ಬೇರೆ ಬಂದರಾಗಿರ್ತದೆ. ಸೊ ನಿಮಗೆ ಗೊತ್ತಿರೋ ಹಾಗೆ ವಿಶಾಖಪಟ್ಟಣಂ, ಪಾರಾದೀಪ್, ಹಲ್ದಿಯಾ, ಅದೇ ರೀತಿ ಕಾಂಡ್ಲಾ. ಸೊ ಕಾಂಡ್ಲಾ ಕಂಡು ಬರೋದು ಎಲ್ಲಿ ಅಂದರೆ ಗುಜರಾತಲ್ಲಿ. ಸೊ ಹೀಗಾಗಿ ಇದು ಪಶ್ಚಿಮಕ್ಕೆ ಕಂಡು ಬರ್ತೈತಿ. ಸೊ ಹಾಗಾಗಿ ಇದು ಕ ಇವೆಲ್ಲವೂ ಏನು ಮಾಡ್ತಾವೆ, ಪೂರ್ವಕ್ಕೆ ಕಂಡು ಬರ್ತವೆ. ಇದಕ್ಕೆ ಸರಿಯಾದ ಉತ್ತರ ಕಾಂಡ್ಲಾ ಬಂದರು ಆಗಿರ್ತದೆ. ನೆಕ್ಸ್ಟ್ ತೊಂಬತ್ತೆಂಟನೇ ಪ್ರಶ್ನೆ, ಹಿಮಾಲಯ ಪರ್ವತದ ತಗ್ಗು ಭಾಗದಲ್ಲಿರುವ ಸಮತಟ್ಟಾದ ನೀಳವಾದ ಮತ್ತು ಹಾಗೂ ವಿಶಾಲವಾದ ಭಾಗಗಳ ಭಾಗಗಳಿಗೆ ಹೀಗೆ ಎನ್ನುತ್ತಾರೆ ಅಂತ ಕೇಳಿದ್ದಾರೆ. ಸೊ ಕಣಿವೆ, ಡೂನ್, ಪ್ರಸ್ಥಭೂಮಿ, ಕಂದರ್ ಕಂದಕ ಅಂತ ಹೇಳಿದ್ದಾರೆ. ಸೊ ನೋಡಿ, ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂದರೆ ಸೊ ಡೂನ್ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಅಂದರೆ ಹಿಮಾಲಯ ಪರ್ವತದ ತಗ್ಗು ಭಾಗದಲ್ಲಿ ಸಮತಟ್ಟಾಗದ ಸಮತಟ್ಟಾದ ನೀಳವಾದ ವಿಶಾಲವಾದ ಭಾಗವನ್ನು ಭಾಗವನ್ನು ಹೊಂದಿರ್ತದೆ. ಹೀಗಾಗಿ ಇಂಥದಕ್ಕೆ ಡೂನ್ ಅಂತಾರೆ. ಸೊ ಕಣಿವೆಗಳಂದರೆ ಎರಡು ಕಡೆ ಏನು ಮಾಡ್ತಾ ಬೆಟ್ಟಗಳಿರ್ತದೆ, ಇದು ಈ ಥರ ಇರ್ತದೆ. ಸೊ ಹೀಗಾಗಿ ಇಂಥವಕ್ಕನ್ನು ಕಣಿವೆಗಳಂತ ಕರೀತಾರೆ. ಸೊ ಪ್ರಸ್ಥಭೂಮಿ ಕಂದರದ ಬಗ್ಗೆ ನಿಮ್ಗೆ ಇಲ್ಲಿ ಆಲ್ರೆಡಿ ಗೊತ್ತಿರುತ್ತೆ. ತೊಂಬತ್ತೆಂಟಕ್ಕೆ ಸರಿಯಾದ ಉತ್ತರ ಆಪ್ಷನ್ ಟೂ ಆಗಿರ್ತದೆ. ಅದೇ ರೀತಿ ತೊಂಬತ್ತೊಂಬತ್ತನೇ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಸ್ಥಳ. ಇಲ್ಲಿ ಭಾರತದಲ್ಲಿ ಅರ್ಥ ಮಾಡ್ಕೊಳ್ಳಿ, ಭಾರತದಲ್ಲಿ ಅತಿ ಹೆಚ್ಚು ಮಳೆ ಬೀಳುವುದು ಮೇಘಾಲಯದ ಮೌಸಿನ್ ರಾಮ್ ಅಂತಕ್ಕಂಥದ್ದು. ಇದು ಯಾವ ಡಿಶ್ ಯಾವ ರಾಜ್ಯದಲ್ಲಿ ಅಂದರೆ ಮೇಘಾಲಯ ಸಂಬಂಧಿಸಿದೆ. ನಮ್ಮ ಕರ್ನಾಟಕ ಕೇಳಿದರೆ ಆಗುಂಬೆ, ಶಿವಮೊಗ್ಗ ಡಿಸ್ಟ್ರಿಕ್ನ ಆಗುಂಬೆಯಲ್ಲಿ ಅತಿ ಹೆಚ್ಚು ಮಳೆಯನ್ನು ಪಡೀತದೆ, ಇದು ಕೂಡ ಗೊತ್ತಿರಲಿ. ಸೊ ಹಾಗಾದರೆ ತೊಂಬತ್ತೊಂಬತ್ತಕ್ಕೆ ಸರಿಯಾದ ಉತ್ತರ ಏನು ಹೇಳಿ, ಮೇಘಾಲಯದ ಮೌಸಿನ್ ರಾಮ್ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಅದೇ ರೀತಿ ಈ ಕೆಳಗಿನ ಯಾವ ರಾಜ್ಯಗಳ ಗುಂಪು ಕರ್ನಾಟಕದ ನೆರೆಹೊರೆ ರಾಜ್ಯಗಳಾಗಿವೆ ಅಂತ ಕೇಳಿದ್ದಾರೆ. ಸೊ ನೀವಿಲ್ಲಿ ಇದರಲ್ಲಿ ಒಂದೊಂದು ರಾಜ್ಯಗಳು ಸಂಬಂಧಪಡಲ್ಲ, ಒಂದರಿಂದ ಎರಡು ರಾಜ್ಯಗಳು ಕನ್ಫ್ಯೂಸ್ ಕೊಟ್ಟಿರ್ತಾರೆ. ನೀವು ಇದನ್ನು ಸರಿಯಾಗಿ ಸರಿಯಾಗಿ ಹೋಗಿ ಓದಿ ಏನು ಮಾಡಿರಿ, ಅರ್ಥ ಮಾಡ್ಕೊಳ್ಳಿ. ತೆಲಂಗಾಣ, ಕೇರಳ, ಮಧ್ಯಪ್ರದೇಶ, ಮಹಾರಾಷ್ಟ್ರ, ಗೋವಾ ಕೊಟ್ಟಿದ್ದಾರೆ. ಸೊ ನೋಡಿರಿ, ನೆಕ್ಸ್ಟ್ ಎರಡನೇ ಎರಡನೇದಕ್ಕೆ ಏನು ಕೊಟ್ಟಿದ್ದಾರೆ, ಮಹಾರಾಷ್ಟ್ರ, ಗೋವಾ, ತಮಿಳುನಾಡು, ಆಂಧ್ರ ಪ್ರದೇಶ್, ತೆಲಂಗಾಣ ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ಮೂರನೇ ಆಪ್ಷನ್ ಕೇರಳ, ಛತ್ತೀಸ್ಗಢ, ಗೋವಾ, ಒಡಿಸ್ಸಾ, ತೆಲಂಗಾಣ.
ನಾಲ್ಕನೇ ಆಪ್ಷನ್ ತಮಿಳುನಾಡು, ಆಂಧ್ರ ಪ್ರದೇಶ್, ಗೋವಾ, ಗುಜರಾತ್, ಮಹಾರಾಷ್ಟ್ರ ಅಂತ ಕೊಟ್ಟಿದ್ದಾರೆ. ಸೊ ನೋಡಿರಿ, ಇದಕ್ಕೆ ಸರಿಯಾದ ಉತ್ತರ ಏನು ಬರುತ್ತೆ? ಇಲ್ಲಿ ಮಧ್ಯಪ್ರದೇಶ ನಮಗೆ ಸಂಬಂಧಪಡಲ್ಲ. ಸೊ ಇದನ್ನು ಆಪ್ಷನ್ನ ಏನು ಮಾಡ್ಬೋದು, ಒಂದನೇ ಆಪ್ಷನ್ ಡಿಲೀಟ್ ಮಾಡ್ಬೋದು. ಅದೇ ರೀತಿ ಮಹಾರಾಷ್ಟ್ರ, ಗೋವಾ, ತಮಿಳುನಾಡು, ಆಂಧ್ರ ಪ್ರದೇಶ್, ತೆಲಂಗಾಣ ಇದಕ್ಕೆ ಇದು ಸರಿಯಾದ ಉತ್ತರ ಆಗಿರ್ತದೆ. ಆಪ್ಷನ್ ಟು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಸೊ ನೆಕ್ಸ್ಟ್ ನೋಡಿರಿ, ಇದ್ರಾಗ ಯಾವ್ದು ತೆಗಿಬೋದಪ್ಪ ಅಂದ್ರೆ ಛತ್ತೀಸ್ಗಢ ಕೊಟ್ಟಿದ್ದಾರೆ. ಸೊ ಇದು ಕೂಡ ನಮ್ಮ ಕರ್ನಾಟಕದೊಂದೇ ಗಡಿಯನ್ನು ಹಂಚಿಕೊಂಡಿಲ್ಲ, ಇದು ನೆರೆಹೊರೆ ರಾಜ್ಯ ಆಗಂಗಿಲ್ಲ. ಸೊ ಇದರಲ್ಲಿ ಬಂದರೆ ಗುಜರಾತನ್ನು ತೆಗೆಯೋದು. ಈ ಥರ ಒಂದೊಂದು ಆಪ್ಷನ್ ತೆಗೆಯೋದ್ರಿಂದ ಏನು ಮಾಡ್ಬೋದು, ಈಸಿಯಾಗಿ ಇಲ್ಲೇ ಗುರುತಿಸ್ಬೋದು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎರಡು. ಸೊ ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು, ನಮಸ್ಕಾರ.